ಮಂತ್ಲಿ ಒಂದು ₹1,20,000 earning ಅಂತ ಹೇಳ್ಬೋದು. ಈ ಥರ ಇನ್ಸರ್ಟ್ ಮಾಡಬೇಕು ಇದನ್ನು. ನೋಡಿ, ನಿಮಗೆ ಫ್ರೆಶ್ ಜ್ಯೂಸ್ ಔಟ್ಪುಟ್ ಬರ್ತಾ ಇದೆ ಅಂತ ಹೇಳ್ಬೋದು. ರೈತರಿಗೆ ಮತ್ತು ನಿರುದ್ಯೋಗಿಗಳಿಗೆ ಇದೊಂದು ಒಳ್ಳೆಯ ವಿಡಿಯೋ, ದಯವಿಟ್ಟು ಇದನ್ನು ಶೇರ್ ಮಾಡಿ. ಶುಗರ್ ಕೇನ್ ಜ್ಯೂಸ್ ಮಷೀನು ಇದ್ರ ಮೇಲೆ ರನ್ ಆಗುತ್ತೆ ಅಂತ ಹೇಳ್ಬೋದು. ಪ್ರಾವಿಷನ್ ಸ್ಟೋರ್ಗಳಲ್ಲಾಗಲಿ, ಮನೆಗಳಲ್ಲಾಗಲಿ, ಎಲ್ಲೋ ಹೊಲ ಗದ್ದೆಗಳಿರ್ತದೆ, ಅಲ್ಲಿ ಕರೆಂಟ್ ಅಭಾವ ಇರ್ತದೆ, ಅಲ್ಲಿ ಚಾರ್ಜಿಂಗ್ ಮಾಡಲಿಕ್ಕಾಗಲ್ಲ, ಬ್ಯಾಟ್ರಿ ಚಾರ್ಜಿಂಗ್ಗೆ ಪ್ರಾವಿಷನ್ ಇರಂಗಿಲ್ಲ, ಅಂಥ ಪ್ಲೇಸಲ್ಲಿ ಇದನ್ನು ಆರಾಮ್ಸೆ ಇನ್ಸ್ಟಾಲೇಷನ್ ಮಾಡ್ಕೋಬೋದು ಸರ್. ನೀವು ಆಲ್ರೆಡಿ ಇವಾಗ ಜ್ಯೂಸ್ ಶಾಪ್ ರನ್ ಮಾಡ್ತಾ ಇದ್ದೀರಾ ಅಂದರೆ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ಆಲ್ರೆಡಿ ಒಂದು ಜೆರಾಕ್ಸ್ ಶಾಪ್ ರನ್ ಮಾಡ್ಕೊಂತೀರಂದ್ರೆ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ಒಂದು ಪ್ರಾವಿಷನ್ ಸ್ಟೋರ್ ರನ್ ಮಾಡ್ತೀರಂದ್ರೆ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ಆ ಒಂದು ಪ್ಯಾನಲ್ ಹಾಕೊಂಡ್ಬಿಟ್ರೆ ನಿಮಗೆ ಟೋಟಲಿ ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು UPS charge ಆಗುತ್ತೆ. ಅದನ್ನು ನೀವು ಫುಲ್ ಡೇ ರನ್ ಮಾಡಿಬಿಟ್ಟು ನೀವು ಒಂದು ಬಿಸ್ನೆಸ್ಸನ್ನು ರನ್ ಮಾಡ್ಬೋದು. ಸರ್ ನಮಸ್ತೆ, ನಾನು ನಿಮ್ಮ ನಾಗನಗೌಡ ಪಾಟೀಲ್ ಮಾತಾಡೋದು, Basukey lithium UPSನ ಒಂದು ಸೃಷ್ಟಿಕರ್ತ ಅಂತ ಹೇಳ್ಬೋದು, ಬ್ಯಾಟ್ರಿ ಕಿಂಗ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರು. ಬನ್ನಿ ಸರ್, ನಾವಿವಾಗ Basukey lithium UPS, ಇದು 1 kVA UPS ಸಾಮರ್ಥ್ಯ, ಅಂದರೆ ನಿಮಗೆ 1 kVA ಸಾಮರ್ಥ್ಯ ಇದೆ, 800 ವ್ಯಾಟ್ ಲೋಡ್ ಕೊಡ್ಬೋದು ಇದಕ್ಕೆ. ನೋಡಿ ಸರ್, ಈ ಒಂದು sugar cane juice machine half HP ಇದೆ, ಅಂದರೆ 0.5 HP, ಅಂದರೆ ನಾವು ಅರೌಂಡು 350 ವ್ಯಾಟ್ ಅಂತ ಹೇಳ್ತೀವಿ. ಈ ಮಷೀನು ಇದರಲ್ಲಿ ಆರಾಮ್ಸೆ ರನ್ ಆಗುತ್ತೆ. ಈ ಥರ ನಾವು ಡಿಸೈನ್ ಮಾಡಿದ್ದೀವಿ. ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಬ್ಯಾಟ್ರಿ ನೀವು ಹಿಂದಿನ ದಿನ ಚಾರ್ಜ್ ಮಾಡಿದಿರಿ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ, ಅಥವಾ ಡೇ ಟೈಮಲ್ಲಿ ನೀವು ಸೋಲಾರ್ ಪ್ಯಾನಲ್ಗೆ ಕನೆಕ್ಟ್ ಮಾಡಿದಿರಿ ಅಂದ್ಕೊಳ್ರಿ, ನಿಮಗೆ 200 ಗ್ಲಾಸನ್ನು ಔಟ್ಪುಟ್ ಕೊಡುತ್ತೆ ನಿಮಗೆ. ನಾವೀಗ ಮುಂದೆ ತೋರಿಸ್ತೀವಿ ನಿಮಗೆ ಮೇಲ್ಗಡೆ ಪ್ಯಾನಲ್ ಯಾವ ಥರ ಇನ್ಸ್ಟಾಲ್ ಮಾಡಿದ್ದೀವಿ ಏನಂತ ತೋರಿಸ್ತೀವಿ. ಆ ಒಂದು ಪ್ಯಾನಲ್ ಹಾಕ್ಕೊಂಡ್ಬಿಟ್ರೆ ನಿಮಗೆ ಟೋಟಲಿ ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು UPS charge ಆಗುತ್ತೆ. ಅದನ್ನು ನೀವು ಫುಲ್ ಡೇ ರನ್ ಮಾಡಿಬಿಟ್ಟು ನೀವು ಒಂದು ಬಿಸ್ನೆಸ್ಸನ್ನು ರನ್ ಮಾಡ್ಬೋದು. ಏನಿವಾಗ ಆಫೀಸ್ ಒಳಗಡೆ ನೀವೇನು sugar cane juice machine run ಆಗೋದು ನೋಡಿದ್ರಲ್ಲ, ಇದೇ ಪ್ಯಾನಲಿಂದ ರನ್ ಆಗುತ್ತೆ ಅಂತ ಹೇಳ್ಬೋದು. ಈ ಪ್ಯಾನಲ್ ಬಂದ್ಬಿಟ್ಟು ನಿಮಗೆ 540 ವ್ಯಾಟ್ ಸಾಮರ್ಥ್ಯ ಇದೆ, 48 ವೋಲ್ಟ್ ನಿಮಗೆ ಔಟ್ಪುಟ್ ಕೊಡುತ್ತೆ. ಅಂದರೆ ಆ ಒಂದು ಸಂಪೂರ್ಣ ಶುಗರ್ ಕೇನ್ ಜ್ಯೂಸ್ ಮಷೀನು ಇದ್ರ ಮೇಲೆ ರನ್ ಆಗುತ್ತೆ ಅಂತ ಹೇಳ್ಬೋದು. ಬರೀ ಶುಗರ್ ಕೇನ್ ಜ್ಯೂಸ್ ಮಷೀನ್ ಮಾತ್ರ ರನ್ ಆಗುತ್ತೆ ಅಂತ ನೀವು ಮೈಂಡಲ್ಲಿ ಇಟ್ಕೋಬೇಡಿ. ಒಂದು ಮನೆ ರನ್ ಮಾಡ್ಬೋದು, ಒಂದು ಸ್ಮಾಲ್ ಒಂದು ಜೆರಾಕ್ಸ್ ಆಫೀಸು ಅಥವಾ ಒಂದು ಜ್ಯೂಸ್ ಶಾಪು, ಏನೇ ನಿಮಗೆ ಏನೇ ಅಪ್ಲಿಕೇಶನ್ ಇದ್ರೂ ಈ ಒಂದು ಪ್ಯಾನಲಲ್ಲಿ ಯೂಸ್ ಮಾಡ್ಬೋದು. ನಿಮಗೆ ಇನ್ನೂ ಬ್ಯಾಕಪ್ ಬೇಕಂದರೆ ಇನ್ನೂ ಒಂದು ಪ್ಯಾನಲನ್ನು ಆ್ಯಡ್ ಮಾಡ್ಕೋಬೋದು. ಪ್ರಾವಿಷನ್ ಸ್ಟೋರ್ಗಳಲ್ಲಾಗಲಿ, ಮನೆಗಳಲ್ಲಾಗಲಿ, ಎಲ್ಲೋ ಹೊಲ ಗದ್ದೆಗಳಿರ್ತದೆ, ಅಲ್ಲಿ ಕರೆಂಟ್ ಅಭಾವ ಇರ್ತದೆ, ಅಲ್ಲಿ ಚಾರ್ಜಿಂಗ್ ಮಾಡಲಿಕ್ಕಾಗಲ್ಲ, ಬ್ಯಾಟ್ರಿ ಚಾರ್ಜಿಂಗ್ಗೆ ಪ್ರಾವಿಷನ್ ಇರಂಗಿಲ್ಲ, ಅಂಥ ಪ್ಲೇಸಲ್ಲಿ ಇದನ್ನು ಆರಾಮ್ಸೆ ಇನ್ಸ್ಟಾಲೇಷನ್ ಮಾಡ್ಕೋಬೋದು ಸರ್. ಬನ್ನಿ, ನಾವಿವಾಗ ಯಾವ ಥರ ರನ್ ಆಗುತ್ತೆ ಏನಂತ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಮತ್ತು ಲೈವ್ ಡೆಮೋ ಕೊಡ್ತೀವಿ ನಿಮಗೆ. ಬನ್ನಿ ನೋಡೋಣ. ಇವಾಗ ನೋಡಿ, ನಾವು ಕೇನ್ಸನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು, ಕ್ಲೀನ್ ಮಾಡಿ ಇಟ್ಕೊಂಡಿರ್ಬೇಕು, ಓಕೆನಾ. ಈ ಥರ ಕರ್ವ್ ಕಟ್ ಮಾಡಿದ್ದನ್ನು ನಾವೇನು ಮಾಡಬೇಕು, ಇನ್ಸರ್ಟ್ ಮಾಡಬೇಕು. ನೋಡಿ, ಇದನ್ನು ಸ್ವಿಚ್ ಆನ್ ಮಾಡಿದ್ದೀನಿ. ಇವಾಗ ನೋಡಿ, ಇದನ್ನು ಮಷಿನ್ ಆನ್ ಮಾಡಿದೆ, ಓಕೆನಾ. ಈ ಥರ ಇನ್ಸರ್ಟ್ ಮಾಡಬೇಕು ಇದನ್ನು. ನೋಡಿ, ನಿಮಗೆ ಫ್ರೆಶ್ ಜ್ಯೂಸ್ ಔಟ್ಪುಟ್ ಬರ್ತಾ ಇದೆ ಅಂತ ಹೇಳ್ಬೋದು. ಎಸ್, ಆಟೋಮೆಟಿಕ್ ತೊಗೊಳುತ್ತೆ ಸರ್, ನೀವೇನು ಪ್ರೆಷರ್ ಹಾಕೋ ಅವಶ್ಯಕತೆ ಇಲ್ಲ ಸರ್, ಆಟೋಮೆಟಿಕ್ ತೊಗೊಳುತ್ತೆ. ನಿಮಗೆ ಕ್ಲೀನಾಗಿ ಚೆಕ್ ಮಾಡ್ಬೋದು. ನೋಡಿ ಸರ್, ಇಲ್ಲಿ ಒಂದು ಡ್ರಾಪು ಇಲ್ಲ ಅಂತ ಹೇಳ್ಬೋದು. ಇದರಲ್ಲಿ ಪೂರ್ತಿ ಕ್ಲೀನಾಗಿ ಹೊರಗೆ ಬಂದಿದೆ. ಒಂದು ಗ್ಲಾಸ್ ಔಟ್ಪುಟ್ ಬಂತು ಸರ್ ನಿಮಗೆ. ಈ ಥರ ನಿಮಗೆ ಪರ್ ಡೇ ನಿಮ್ಮ ಕಸ್ಟಮರ್ ಡಿಮ್ಯಾಂಡು ಒಂದು 200 ಇದೆ ಅಂತಂದರೆ ಈ ಒಂದು UPS ಅದನ್ನು ಫುಲ್ಫಿಲ್ ಮಾಡುತ್ತೆ ಅಂತ ಹೇಳ್ಬೋದು ಸರ್. ಇಲ್ಲಿ ಯಾವುದು ಹೊಗೆ ಇಲ್ಲ ನಿಮಗೆ, ಯಾವುದು ಗ್ರೀಸ್ ಇಲ್ಲ, ಯಾವುದು ಡಸ್ಟಿ ಇಲ್ಲ. ಇದೇ ಥರ ಒಂದು ಗ್ರೀನ್ ಮ್ಯಾಟ್ ಹಾಕ್ಕೊಂಡು ಈ ಥರ ಒಂದು ಸೆಟಪ್ ಮಾಡಿದರೆ ಬಂದ ಗ್ರಾಹಕರಿಗೆ ಕುಡಿಬೇಕು, ಒಂದು ಗ್ಲಾಸ್ ಕುಡಿಯೋನು ಎರಡು ಗ್ಲಾಸ್ ಕುಡಿತಾನೆ, ಅಂದರೆ ಅಷ್ಟು ಜೋಶ್ ಬರುತ್ತೆ. ಅಂದರೆ ನೋಡಿ ಇಷ್ಟು ನೀಟ್ ಕಾಣ್ತಾ ಇದೆ, ಎಷ್ಟು ಕ್ಲಿಯರ್ ಕಟ್ ಆಗಿದೆ, ಕ್ರಿಸ್ಟಲ್ ಕ್ಲಿಯರ್ ಇದೆ. ರಿಮೋಟ್ ಪ್ಲೇಸ್ಗಳಲ್ಲಿ ನೀವು ಜಸ್ಟ್ ಮೇಲ್ಗಡೆ ಒಂದು ಪ್ಯಾನಲ್ ಹಾಕ್ಕೊಂಡ್ಬಿಟ್ರೆ ಈಸಿಯಾಗಿ ಇದರಿಂದ ಔಟ್ಪುಟ್ ತೆಗಿಬೋದು. ಇದು ಟೋಟಲಿ ಎಕೋ ಫ್ರೆಂಡ್ಲಿ ಆಗಿದೆ. ಇಲ್ಲಿ ಯಾವುದು ಹೊಗೆ ಬರಲ್ಲ, ಇಲ್ಲಿ ಯಾವುದು ಪೆಟ್ರೋಲು ಡೀಸೆಲು ಏನಿಲ್ಲ. ಇಲ್ಲಿ ಟೋಟಲಿ ಒಂದು ಯೂಸರ್ ಫ್ರೆಂಡ್ಲಿ ಅಂತ ಹೇಳ್ಬೋದು, ಎಕೋ ಫ್ರೆಂಡ್ಲಿ ಅಂತ ಹೇಳ್ಬೋದು ಈ ಪ್ರಾಡಕ್ಟನ್ನು. ಸರ್ ನೋಡಿ ಸರ್, ನಿಮಗೆ ಜನರಲಿ ಒಂದು ಕಬ್ಬಿನ ಹಾಲು ಅಂದರೆ ನಿಮಗೆ 20 ರುಪೀಸ್ ಪೇ ಮಾಡ್ತೀರಾ ನೀವು, ನಾವು ನೀವೆಲ್ಲ 20 ರುಪೀಸ್ ಪೇ ಮಾಡ್ತೀವಿ. ಇದು 200 ಔಟ್ಪುಟ್ ಅಂದರೆ ಅರೌಂಡ್ ನಿಮಗೆ 4000 ರುಪೀಸ್ ಅರ್ನಿಂಗ್ ಆಯಿತು ಸರ್. 4000 ರುಪೀಸ್ ಅರ್ನಿಂಗ್ ಅಂದರೆ ನಿಮಗೆ ಮಂತ್ಲಿ ಒಂದು 1,20,000 ರುಪೀಸ್ ಅರ್ನಿಂಗ್ ಅಂತ ಹೇಳ್ಬೋದು. ಅಂದರೆ ಅಷ್ಟು ಹ್ಯೂಜ್ ಬಿಸ್ನೆಸ್ ನಿಮ್ಗೆ ಸಿಕ್ಕರೆ 100% ನಿಮಗೆ ಒನ್ ಮಂತಲ್ಲೇ ಪೈಸಾ ವಸೂಲು ಅಂತ ಹೇಳ್ಬೋದು. ನಮಗೊಂದು ಟೈಅಪ್ ಮಾಡ್ಕೊಂಡಿದ್ದೀವಿ. ಈ ಥರ ನಿಮಗೆ ಪೀಸನ್ನು ಇವತ್ತು ನೀವು ಆರ್ಡರ್ ಮಾಡಿದ್ರೆ ನಾಳೆ ಬೆಳಗ್ಗೆ ನಿಮ್ಮ ಆಫೀಸು ಅಥವಾ ನಿಮ್ಮ ಶಾಪಲ್ಲಿ ನಿಮಗೆ ಡೆಲಿವರಿ ಮಾಡ್ತಾರೆ. ಆ ಥರ ಪ್ರೊವಿಷನ್ ಇದೆ. ನೀವು ಲೆಡ್ ಆ್ಯಸಿಡ್ ಬ್ಯಾಟ್ರಿ ನೋಡಿರ್ತೀರಾ, ಅದು ಲೀಕೇಜು ಅದೆಲ್ಲ ಇರ್ತದೆ. ಇದರಲ್ಲಿ ಆ ಥರ ಯಾವ ಪ್ರಶ್ನೆನೂ ಬರೋಂಗಿಲ್ಲ ಸರ್. ಟೋಟಲಿ ಇದು ಮೇಂಟೆನೆನ್ಸ್ ಫ್ರೀ ಪ್ರಾಡಕ್ಟ್ ಆಗಿದೆ. ಮತ್ತು ಇದನ್ನು ಸೋಲಾರಿಂದ ಚಾರ್ಜ್ ಮಾಡ್ಬೋದು, ನಿಮ್ಮ ಮನೇಲಿ KEBಯಿಂದ ಚಾರ್ಜ್ ಮಾಡ್ಬೋದು, ಎರಡಕ್ಕೂ ಆಪ್ಷನ್ ಮಾಡಿದ್ದೀವಿ. ನನಗೆ ಸೋಲಾರ್ ಬೇಡ ಅಂತಂದರೆ ನಾರ್ಮಲ್ UPS ನಮ್ಮಲ್ಲಿ ಡಿಸೈನ್ ಇದೆ, ಅದರಲ್ಲೂ ಇದನ್ನು ಆರಾಮ್ಸೆ ರನ್ ಮಾಡ್ಬೋದು ಅಂತ ಹೇಳ್ಬೋದು ಸರ್. ನಮ್ಮದು ಮೇನ್ ಅಜೆಂಡಾ ಸರ್, ಸ್ವದೇಶಿ ಪಾನೀಯಗಳನ್ನು ಮತ್ತು ರೈತರಿಗೆ ಉತ್ತೇಜನ ಮಾಡಬೇಕನ್ನೋ ಉದ್ದೇಶಕ್ಕೇ ಈ ಒಂದು ಕಾನ್ಸೆಪ್ಟನ್ನು ಲಾಂಚ್ ಮಾಡಿದ್ದೀವಿ. ನೋಡಿ ಸರ್, ನಿಮಗೆ ಇದೊಂದು UPS ಸಿಗುತ್ತೆ, ಮೇಲ್ಗಡೆ ಸೋಲಾರ್ ಪ್ಯಾನಲ್ ಇದೆ, ಅದ್ರ ಜೊತೆಗೆ ಸ್ಟ್ರಕ್ಚರ್ ಇದೆ, ಪ್ಲಸ್ ಇದೊಂದು ಎಳನೀರು ಕಟ್ಟಿಂಗ್ ಮಷಿನ್ ಇದೆ, ಪ್ಲಸ್ ನಿಮಗೆ ಒಂದು ಶುಗರ್ ಕೇನ್ ಜ್ಯೂಸ್ ಮಷಿನ್ ಇದೆ. ಎಲ್ಲ ಸೇರಿ ಒಂದು ಒಳ್ಳೆ ಪ್ರೈಸ್ಗೆ ಕೊಡಬೇಕು, ಒಂದು ಹೊಸ ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋ ಅಜೆಂಡಾ ಇಟ್ಕೊಂಡು ಇದನ್ನು ವರ್ಕ್ ಮಾಡ್ತಾ ಇದ್ದೀವಿ. ನೀವು ನಮ್ಮನ್ನು ಸಂಪರ್ಕ ಮಾಡಬೇಕು ಅಥವಾ ನಮ್ಮನ್ನು ಭೇಟಿ ಮಾಡಬೇಕು ಅಂತಂದರೆ ಸುಂಕದಕಟ್ಟೆಯಲ್ಲಿ ನಮ್ಮದು, ಬ್ಯಾಂಗ್ಳೂರು ಸುಂಕದಕಟ್ಟೆಯಲ್ಲಿ ನಮ್ಮದು ಫ್ಯಾಕ್ಟ್ರಿ ಇದೆ, ನೀವು ಅಲ್ಲಿ ಬಂದು ವಿಸಿಟ್ ಮಾಡ್ಬೋದು. ನಮ್ಮದು batteryking.in ಅಂತ ವೆಬ್ಸೈಟ್ ಇದೆ, basuki.com ಅಂತ ವೆಬ್ಸೈಟ್ ಇದೆ, ಅದರ ಮುಖಾಂತರ ನೀವು ನಮ್ಮನ್ನು ಕನೆಕ್ಟ್ ಮಾಡ್ಬೋದು. ಟೋಟಲಿ ನಮ್ಮ ಒಂದು ರೈತರಿಗೋಸ್ಕರ ಮತ್ತು ಹೊಸ ಉದ್ಯೋಗ ಸೃಷ್ಟಿ ಮಾಡೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋನ ಕ್ರಿಯೇಟ್ ಮಾಡಿದ್ದೀವಿ. ದಯವಿಟ್ಟು ನಿಮ್ಮ ಒಂದು ಆತ್ಮೀಯರಿಗೆ ಶೇರ್ ಮಾಡೋ ಮುಖಾಂತರ ನಮಗೆ ಮತ್ತು ರೈತರಿಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. Thank you, thank you so much, thank you.